ಎಸ್ ಪಾಟೀಲ್ ನಡಹಳ್ಳಿ ಅವರೇ, ಇದು ನನ್ನ ಪ್ರಶ್ನೆ. ನಿಮ್ಮ ತಮ್ಮ ಎಸ್ ನಾಡಗೌಡವರ ಜೋಡಿ ಮಿಲಾಪಿ ಕುಸ್ತಿ ಮಾಡಿ ಗೆದ್ದಾರ. ಅವ್ರು ಮಾತಾಡ್ತಾರ Basanagouda Patil Yatnal ಅವ್ರ ಬಗ್ಗೆ, ಹೊಂದಾಣಿಕೆ ರಾಜಕಾರಣ ಬಗ್ಗೆ. ಅಲ್ರಿ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ನೀವು ಮುದ್ದೇಬಿಹಾಳ ಕ್ಷೇತ್ರದಲ್ಲಿ ಕೋರವಾರ ಗ್ರಾಮದಾಗ ನಿಮ್ಮನ್ನ ಹೆಂಗ ಉಳ್ಳಾಡಿಸಿ ಅಲ್ಲ, ಅವರೆಲ್ಲ ಮಾತಾಡ್ತಾರ ಹೊಂದಾಣಿಕೆ ರಾಜಕಾರಣ ಬಗ್ಗೆ. ಅಲ್ಲ, ಆ ಕಾಶಪ್ಪನವ್ರು ನಮ್ಮ ಪಕ್ಷದವರು ಅಲ್ಲ, ನಮ್ಮ ಅವ್ರ ಅವಶ್ಯಕತೆನೂ ಇಲ್ಲ. ವಿಜಯನಂದ ಕಾಶಪ್ಪನವರು ಅವ್ರ ಬಗ್ಗೆ ಮಾತಾಡೋದು ಅದೇನು ಒಂದ, ನಮ್ಮ ಬಾಯಿ ಹೊಲಸು ಮಾಡ್ಕೊಳ್ಳೋದು ಒಂದ ಅಲ್ಲ. ಹಿಂದುತ್ವ ಬಗ್ಗೆ ಎಸ್ ಪಾಟೀಲ್ ನಡಹಳ್ಳಿಯವರಿಗೆ ಕೆಜೆಪಿ ಪಕ್ಷದವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ ಪಕ್ಷದ ಸಿದ್ಧಾಂತ ಬಗ್ಗೆ ಪಾಠ ಮಾಡ್ಲಕ್ ಹೋಗಾರಗ. ಅಲ್ರಿ, ಕೆಜೆಪಿ ಪಕ್ಷದಾಗಿದ್ದ ಬಿಜೆಪಿ ಪಕ್ಷದ ಸಿದ್ಧಾಂತವನ್ನ ನೀವು ಪ್ರಶ್ನೆ ಮಾಡ್ತೀರಿ ಅಂದ್ರೆ Basanagouda Patil Yatnal ಅಟ್ಟ ಪ್ರಶ್ನೆ ಮಾಡ್ಲಕತ್ತಿಲ್ಲ ನೀವು. ಉತ್ತರ ಕರ್ನಾಟಕದ ಪ್ರಮುಖ ಹಿಂದೂ ಕಾರ್ಯಕರ್ತರನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಅಲ್ಲ, ಅಟ್ಟ ಗಂಡಸ್ಥಾನ ಇದ್ರ ನಿಮಗ ಹಿಂದೂ ಕಾರ್ಯಕರ್ತರು ಸತ್ತಾಗ ಅಥವಾ ನೀವು ಕೊಲೆ ಆದಾಗ ಯಾವ ಮಗ ಮಾತಾಡಿರಿ? ಒಬ್ಬರು ಒಬ್ಬ ಪ್ರಶ್ನೆ ಕೇಳ್ತೀನಿ, ಯಾರು ಮಾತಾಡಿದ್ರಿ ಹೇಳ್ರಿ ಒಬ್ರೆ. ಬಬಲೇಶ್ವರ ಕ್ಷೇತ್ರದಾಗ ಸಹಿತ ಹಿಂದುತ್ವ ಮ್ಯಾಗ ರಗಡ್ ಮಂದಿ ಕೇಸ್ ಮಾಡ್ಕೊಂಡ್ ಅನೇಕ ಕಾರ್ಯಕರ್ತರು ನಮ್ಮ ಜೋಡಿ ಬಂದಾರ. ಅವ್ರ ಬಗ್ಗೆ ಯಾರು ಮಾತಾಡಿರಿ ಹೇಳ್ರಿ. ಅಲ್ಲ, Basanagouda Patil Yatnal ಅವ್ರು ಎದಕ್ ಬೇಕಪ್ಪ ಅಂತಂದ್ರ ಹೋಟ್ ಹಾಕ್ಸ್ಕೊಳಕ್ ಮಾತ್ರ ಬೇಕು. ಇಲ್ಲ ಅಂದ್ರೆ ಏಳು ಕ್ಷೇತ್ರದಾಗ Basanagouda Patil ಒಬ್ಬರ ಹರಿಸಿ ಬಂದಾರ, ಏಳು ಕ್ಷೇತ್ರದಾಗ ಉಳ್ಕಿದ ಕ್ಯಾಂಡಿಡೇಟ್ಗಳು ಬಿದ್ದಾರ. ಅದಕ್ಕೆ ಕಾರಣ ಯಾರಪ್ಪ Basanagouda Patil Yatnal ಅಂತ ನೀವು ಹೇಳ್ತಿರಲ್ಲ. ಏಳು ಕ್ಷೇತ್ರದಾಗ ಹೋಗಿ ಈ ಹುಟ್ಟಿದಂತ ಒಂದು ಮಗುನ್ ಹೋಗಿ ತೊಟ್ಟಲ್ದಾಗ ಕೂತಂತ ಮಗುನ್ ಹೋಗಿ ಕೇಳ್ರಿ, ನಮ್ಮ ಸೋಲಿಗೆ ಏನ್ ಕಾರಣ ಅಂತ ಹೇಳಿದ್ರ ಆ ಮಗು ಹೇಳ್ಬಿಡ್ತೈತೆ. ಯಾರ ಅಲ್ಲ ಅಲ್ಲ, ಹೋಟ್ಗಳು ಹಿಂದೂಗಳು ಬೇಕು, ಇವ್ರು ರಂಜಾನ್ ಹಬ್ಬದ ಶುಭಾಶಯ ಹೇಳ್ತಾರ ಇವ್ರ. ಹೋಟ್ ಬೇಕಂದ್ರ ಹೆಂಗ್ ನಡಿತೈತಿ? ಮತ್ ಇನ್ನೊಂದು ಮಾತಾಡ್ತಾರಗ, ಎಸ್ ಪಾಟೀಲ್ ನಡಹಳ್ಳಿ ಆಗ್ಲಿ, ಒಂದಿಟ್ಟು ಸಿ ಹಂಚಿದವ್ರಾಗ್ಲಿ, ಇದು ಆಗ್ಲಿ, ಅವ ರಾಜ್ಯಾಧ್ಯಕ್ಷ ಮಾತಾಡ್ತಾನ. ಹೆಂಗ್ ಮಾತಾಡ್ತಾರಂದ್ರೆ, ಇದು ಖುಷಿ ಪಡುವಂತ ಸಂದರ್ಭ ಅಲ್ಲ, ಸಂಭ್ರಮಿಸುವ ಸಂದರ್ಭ ಅಲ್ಲ ಅಂತೇಳಿ. ಅವ್ರ ಜೋಡಿ ಇರುವಂತ ಈ ಸಿಹಿ ಹಂಚಿ ಪಟಾಕ್ಷಿ ಹಂಚಿರಲ್ಲ, ಅವ್ರು ಯಾರ ಫಾಲೋವರ್ಸ್ ಅನ್ನೋದು ಇಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಜಿಲ್ಲಾದವ್ರಿಗೆ ರಾಜ್ಯದವ್ರಿಗೆ ಎಲ್ಲರಿಗೂ ಗೊತ್ತೈತಿ. ನೀವು ನಿಮ್ಮ ಮನೆಯನ್ನ ಅದೇನೋ ತರಲ್ಲ, ಭೂತದ ಬಾಯಾಗ ಭಗವದ್ಗೀತೆ ಬಂದಂಗ ಬರ್ಲಾಕತ್ತೈತಿ. ನಮ್ ಜಿಲ್ಲಾದಾಗ ಒಂದಿಷ್ಟು ನಾಯಕರದಾರ, ಅವ್ರ ಬಾಯಾಗ ಭೂತದ ಬಾಯಾಗ ಭಗವದ್ಗೀತೆ. ಈಗ ಯಾಕಂದ್ರೆ ಬಸವನಗೌಡ ಹೊರಗೆ ಹೋಗ್ಯಾರ ಅನ್ನಟ್ಲೆ ಅವ್ರಿಗೆ ಏನಾಗ್ಬಿಟ್ಟೈತಿ, ಆ ಹುಳುಗಳು ಬುಸು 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 ಹೇಳ್ತಾವಲ್ಲ ಹಂಗ ಈಗ ಹೇಳಕತ್ತಾವ, ಮಳಿ ಆಗಂಟ್ಲೆ ಹುಳುಗಳು ಹೇಳ್ತಾವಲ್ಲ ಹಂಗ ಈಗ ಹೇಳಕತ್ತಾರ. Basanagouda Patil Yatnal ಅವರು ಮತ್ ಮರಳಿ ಬಿಜೆಪಿ ಪಕ್ಷಕ್ಕೆ ಬರ್ತಾರ, ರಾಜ್ಯಾಧ್ಯಕ್ಷ ಆಗ್ತಾರ, ಮುಂದಿನ ಸಿಎಂ ಅವರೇ ಆಗ್ತಾರ ಅನ್ನುವಂತ ಮಾತುಗಳನ್ನ.
ನೀವು ಯಾರ್ಯಾರು ಏನೇನು ಅನ್ಕೊಂಡಿರ್ಲಿ, ಈಗ ಟಿಕೆಟ್ ಸಿಗ್ತೈತಿ ಇದು ಇಲ್ಲ ಅಂತೇಳಿ ಬಿಜೆಪಿ ಪಕ್ಷದಾಗ ಬರೆದು ಇಟ್ಕೊಂಡ್ಬಿಡ್ರಿ. ಬಿಜೆಪಿ ಪಕ್ಷದಾಗ ರಾಜ್ಯಾಧ್ಯಕ್ಷ ಆದವ್ರಿಗೂ ಟಿಕೆಟ್ ಕೊಟ್ಟಿಲ್ಲ. ನೀವು ಯಾರ್ಯಾರು ಏಳೇಳು ಕ್ಷೇತ್ರದಾಗ ಬಿದ್ದಿರ್ಲಿ, ನಿಮಗೆ ಹೆಂಗ್ ಟಿಕೆಟ್ ಕೊಡ್ತಾರ ಅನ್ನೋದು ನೀವು ಒಂದು ಆತ್ಮಲೋಕನ ಮಾಡ್ಕೊಂಡ್ಬಿಡ್ರಿ. ಅಲ್ಲ, ಹಿಂದುತ್ವ ಪರವಾಗಿ ಯಾರ ಪ್ರತಿಭಟನೆ ಮಾಡ್ತಾರ, ಯಾರ ಪರವಾಗಿ ಇರ್ತಾರಲ್ಲ ಅವ್ರನ್ನ ಯಾಕೆ ಟಿಕೆಟ್ ಮಿಸ್ ಮಾಡ್ಲಾಕತ್ತೀರಿ? ಈಶ್ವರಪ್ಪನವ್ರ ಪಕ್ಷ ಕಟ್ಟಿಲ್ವಾ? Basanagouda Patil Yatnal ಅವ್ರ ಪಕ್ಷ ಕಟ್ಟಿಲ್ವಾ? ಅನಂತ್ ಕುಮಾರ್ ಅವ್ರ ಪಕ್ಷ ಕಟ್ಟಿಲ್ವಾ? ಅಲ್ರಿ, ಅಲ್ಲಲ್ಲ, ಭಾಗವಹಿಸಿರ್ತಕ್ಕಂತ ಹಿಂದುತ್ವ ಪರವಾಗಿರುವಂತ ನಾಯಕರು ಎಲ್ಲಾರು ಯಾರು ಪಕ್ಷ ಕಟ್ಟಿಲ್ವಾ? ಸೈಕಲ್ ತುಳಿದ ಪಕ್ಷ ಕಟ್ರಿ, ಸೈಕಲ್ ತುಳಿದ ಪಕ್ಷ ಕಟ್ರಿ, ನಾವಿಲ್ಲ ಅನ್ನಂಗಿಲ್ಲಲ್ಲ. ಈಗ ಸೈಕಲ್ ತುಳಿದ, ಈಗ ಸೈಕಲ್ ಇಲ್ಲ ಅಂತೇಳಿ ಹಿಂದೂ ಪರ ಯಾರು ಧ್ವನಿ ಎತ್ತಾರಲ್ಲ ಅವ್ರು ತುಳಿಲಾಕತ್ತೀರಿ? ಸೈಕಲ್ ಇಲ್ಲ ಅಂತೇಳಿ ಹಿಂದೂ ಪರ ಯಾರು ಹೋರಾಟ ಮಾಡ್ತಾರ ಅವ್ರು ತುಳಿತೀರಿ? ಅನಂತ್ ಕುಮಾರ್ ಹೆಗಡೆ ಅವ್ರು ಏನ್ ಮಾಡಿದ್ರು? ಈಶ್ವರಪ್ಪನವ್ರು ಏನ್ ಮಾಡಿದ್ರು? ಪ್ರತಾಪ್ ಸಿಂಹ ಏನ್ ಮಾಡಿದ್ರು? ಸಿಟಿ ರವಿ ಅವ್ರು ಏನ್ ಮಾಡಿದ್ರು? ಅಲ್ರಿ, ಕೆ.ಎಸ್. ಈಶ್ವರಪ್ಪರವ್ರ ಪರವಾಗಿ ಅವ್ರು ಉಚ್ಚಾಟನೆ ಮಾಡಿಬಿಟ್ರಿ. ಅವ್ರಿಗೊಂದು ನ್ಯಾಯ, ಮತ್ತೊಬ್ರಿಗೊಂದು ನ್ಯಾಯನಾ? ಅಲ್ಲ, ತೇಜಸ್ವಿ ಅನಂತ್ ಕುಮಾರ್ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ. ನಿಮ್ಮ ಮನ್ಯಾಗ 3 3 2 2 ಟಿಕೆಟ್ ಬೇಕು, ಆದ್ರೆ ಮತ್ತೊಬ್ಬರ ಮನ್ಯಾಗಿದ್ರೆ ತತ್ವ ಸಿದ್ಧಾಂತ 75 ವರ್ಷ. ಅಲ್ರಿ, ಯಡಿಯೂರಪ್ಪನವ್ರಿಗೆ 75 ವರ್ಷ ಆದ್ಮ್ಯಾಗ 2 ವರ್ಷ ಸಿಎಂ ಮಾಡ್ಲಿಲ್ವಾ? ಹೆಚ್ಚಿಗೆ ಮಾಡ್ಲಿಲ್ಲ. ಮತ್ತ ಅವರು ಲಿಂಗಾಯತ ಸ್ವಾಮಿಗಳ ಕರ್ಕೊಂಡು ಪ್ರತಿಭಟನೆ ಮಾಡಿದ್ರು, ಎಲ್ಲಾ ಮಾಡಿದ್ರು, ಒಟ್ರು ಕರೆದ್ರು. ನಮಗೂ ಅವಾಗ ನೋವಾಗೈತಿ. ಯಡಿಯೂರಪ್ಪನವ್ರನ್ನ ಹೊರಗ ಇದು ಸಿಎಂ ವಿಷಯದಾಗ ನಮಗೂ ನೋವಾಗೈತಿ. ಹಂಗಂತೇಳಿ ಅವ್ರಿಗೆ ಅವ್ರ ಮನೆಗೆ ಒಟ್ಟು ಬರೆದು ಕೊಟ್ಟಿವ. ಬಿಜೆಪಿ ಸಿದ್ಧಾಂತ ಎಲ್ಲ ಅವ್ರ ಮನೆಗೆ ಒಬ್ಬರಿಗೆ ಐತ್ಯಾ? ಇದನ್ನೆಲ್ಲ ವಿಚಾರ ಮಾಡುವಂತ ಎಲ್ಲಾ ಸಮಸ್ತ ಹಿಂದೂ ಬಾಂಧವರದಿರಿ. ಈಗ ಅಭಿವೃದ್ಧಿ ಬಗ್ಗೆ ಹೇಳ್ಬೇಕಂದ್ರೆ Basanagouda Patil Yatnal ಅವರು ಇಲ್ಲಿ ಬಬಲೇಶ್ವರದಿಂದ, ಬಬಲೇಶ್ವರ ಇಲ್ಲಿ ಶಿವಾನಂದ ಪೆಟ್ರೋಲ್ ಪಂಪ್ದಿಂದ ಅಲ್ಲಿ ದಾಂಡಿ ತಕ ಏನೇನ್ ಅಭಿವೃದ್ಧಿ ಆಗ್ಯಾವ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂತದ್ದು, ಕಣ್ಣಿಗೆ ಕಾಣಿಸುವಂತದ್ದು ಐತಿ. ಅದ್ರ ಬಗ್ಗೆ ಏನು ಬಾಳ ಹೇಳಕ್ ಹೋಗುದಿಲ್ಲ. ಮತ್ತ ಇವ್ರ ಇನ್ನೊಂದಿಷ್ಟು ಮಂದಿ ಮಾತಾಡ್ಲಾಕತ್ರಿ Bijapur ಜಿಲ್ಲಾದಾಗ. ಅವ್ರು ಹೋಗಂಟ್ಲೆ ಖುಷಿ ಹಂಚಿ ಸ್ವಾಗತ ಮಾಡ್ಕೊಂಡಾರಲ್ಲ, ಸ್ವಾಗತ ಮಾಡ್ಕೊಂಡವ್ರು ನಿಮ್ಗೂ ಒಂದ್ ದಿವಸ ನಾವು ಸ್ವಾಗತ ಮಾಡ್ಕೊಳಕ್ ಅನಿವಾರ್ಯತೆ ಬೀಳ್ತೈತೆ. ನಿಮ್ ಟಿಕೆಟ್ ಸಿಗಲ್ಲ, ನಿಮ್ ಟಿಕೆಟ್ ಸಿಗಲ್ದಾಗೂ ಸಹಿತ ನಾವು ಸ್ವಾಗತ ಮಾಡ್ಕೋತೀವಿ ಅನ್ನೋದಿಲ್ಲ. ನಾವು ನಿಮ್ಗೆ ಅನ್ಯಾಯ ಆದಾಗ ನಿಮ್ ಪರವಾಗಿನೂ ಹೋರಾಟ ಮಾಡ್ತೀವಿ ನಾವು. ನಾವೇನು ಪಕ್ಷ ಭೇದ ಇಲ್ಲಿ ಏನೂ ಇಲ್ಲಗ. ನೀವೆಲ್ಲರೂ ಒಂದಿಟ್ಟು ಎಲ್ಲಾ ತಿಳಿದವ್ರದ್ರಿ, ಎಲ್ಲರಿಗೆ ಅನಿವಾರ್ಯತೆ, ಬಸನಗೌಡ್ರ ಅನಿವಾರ್ಯತೆ ಐತಿ ಬಿಜೆಪಿ ಪಕ್ಷಕ್ಕೆ. ನಾವೇನ ಬಸನಗೌಡ್ರನ್ನ ಇಲ್ಲಿ ಏನ್ ರೊಕ್ಕ ಕುಡಿಸಿಲ್ಲ, ಇಲ್ಲಿ ಮಂದಿರ ಕುಡಿಸಿಲ್ಲ ನಾವೇನ. ಬಸನಗೌಡರು ಉತ್ತರ ಕರ್ನಾಟಕಕ್ಕೆ ಬಿಜೆಪಿಗೆ ಅನಿವಾರ್ಯ ಐತೆ ಒಂದೇ ಒಂದು ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಅವ್ರನ್ನ ಹೈಕಮಾಂಡ್ ಅವರು ಅವ್ರನ್ನ ಮರುಪರಿಶೀಲನೆ ಮಾಡ್ಕೊಂಡು ಬಿಜೆಪಿ ಪಕ್ಷಕ್ಕೆ ತಗೋರಿ ತತ್ತೀವು. ಅಟ್ಟು ಮೀರಿ ನೀವು ತಗೊಳ್ಳಿಲ್ಲಪ್ಪ ಅಂದ್ರ ನಾವಂತ್ರ ಪಕ್ಷ ಮಾಡ್ಲಾಕ್ ರೆಡಿ ಅದೀವು. ಇಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲ ಹಿರಿಯರ ಬಸವಣ್ಣ, ಸಿರಿಮೋಡ ಪಪ್ಪುಗೌಡರು, ಬಸವ ಕುರುಶೆಟ್ಟಿ ಅವರು, ನನ್ನ ಪತ್ತಾರ, ಭಾಗವಹಿಸಿರ್ತಕ್ಕಂತ ಎಲ್ಲಾರು ಕೂಡಿಸಿ ಗೌಡ್ರ ನೀವು ಪಕ್ಷ ಮಾಡಿದ್ದ ಕರೆ ಆದ್ರ, ಗೌಡ್ರ ನೀವು ಪಕ್ಷ ಮಾಡಿದ್ದ ಕರೆ ಆದ್ರ ಬಬಲೇಶ್ವರ ಮತಕ್ಷೇತ್ರದಿಂದ 25 ಲಕ್ಷ ರೂಪಾಯಿ ನಾವು ಫಸ್ಟ್ ದೇಣಿಗೆ ನಮ್ಮ ಕ್ಷೇತ್ರದಿಂದ ಕೊಡ್ತೀವಿ. ನಾವು ಇದನ್ನ ನಿನ್ನೆ ಮೀಟಿಂಗ್ದಾಗ ಎಲ್ಲ ಹಿರಿಯರು ಹೇಳಿಬಿಟ್ಟಾರ. ಅದಕ್ಕ ನೀವು ದಯಮಾಡಿ ಎಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತೀವಿ, ಇಲ್ಲಿ ಏನ್ ಭಾಗವಹಿಸಿಲ್ಲ, ನಾವು ಗೌಡ್ರ ಜೋಡಿ ಗಟ್ಟಿಯಾಗಿದ್ದೀವಲ್ಲ, ನಾವು ಗೌಡ್ರ ನೀವು ಪಕ್ಷ ಮಾಡಿದ್ರು ನಿಮ್ ಜೋಡಿ ಇರ್ತೀವಿ, ಪಕ್ಷ ಮಾಡಿರ್ಲಿಕ್ಕೂ ನಿಮ್ ಜೋಡಿ ಇರ್ತೀವಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೆ ಮತ್ತೊಮ್ಮೆ ನಮಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.